ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜ್ಞಾನ ವಿಷಯದ ಎರಡನೇ ಭಾಗದಲ್ಲಿರ್ತಕ್ಕಂತಹ ಅಧ್ಯಾಯ ಮೂರರ ಲೋಹಗಳು ಮತ್ತು ಅಲೋಹಗಳ ಕುರಿತಾದಂತೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ಉತ್ತರ ಸಹಿತ ಈ ಒಂದು ಸಂಚಿಕೆಯಲ್ಲಿ, ಅದೇ ರೀತಿಯಾಗಿ ಮುಂದೆ ಕೇಳ್ತಕ್ಕಂತಹ ಒಂದು ಈ ಪ್ರಶ್ನೆಗಳಿಗೆ ಇಂಪಾರ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಿಗೆ ಈ ಒಂದು ಸಂಚಿಕೆಯಲ್ಲಿ ಉತ್ತರವನ್ನು ನೋಡ್ತಕ್ಕಂತಹ ಸಮಯ ಈಗ ನಮಗೆ ಬಂದಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನನ್ನ ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರು education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಹಗಳು ಮತ್ತು ಅಲೋಹಗಳು ಕುರಿತಾದಂತೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋದಾದರೆ, ಒಂದನೇ ಪ್ರಶ್ನೆ, ಲೋಹೋದ್ಧರಣದಲ್ಲಿ ಹುರಿವಿಕೆ ಎಂದರೇನು ಅಂತ ಕೇಳಿದ್ದಾರೆ. ಲೋಹ ಲೋಹೋದ್ಧರಣದಲ್ಲಿ ಹುರಿವಿಕೆ ಅಂತಂದರೆ ಲೋಹದ ಅದಿರನ್ನು ಅಧಿಕ ಪ್ರಮಾಣದಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವುದನ್ನು ನಾವು ಹುರಿವಿಕೆ ಅಂತ ಕರಿತೀವಿ. ಸಿಂಪಲ್ ಆಗಿ ನೋಡೋದಾದರೆ ಲೋಹದ ಅದಿರನ್ನು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವುದನ್ನು ನಾವು ಹುರುವಿಕೆ ಅನ್ನೋದ ಹುರಿಕೆ ಹುರಿವಿಕೆ ಅಂತೇಳಿ ಕರಿತೀವಿ. ಇನ್ನು ಎರಡನೇ ಕ್ವಶನನ್ನು ನೋಡೋದಾದ್ರೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಒಂದನೆಯ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳು ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ವಾಹಕಗಳು, ದ್ರವಿಸಿದ ಸ್ಥಿತಿಯಲ್ಲಿದ್ದಾಗ ಒಳ್ಳೆಯ ವಿದ್ಯುತ್ ವಾಹಕಗಳು, ಇದಕ್ಕೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಅಯಾನಿಕ್ ಉತ್ತರ ಏನಪ್ಪಾ ಅಂತಂದ್ರೆ, ಅಯಾನಿಕ್ ಸಂಯುಕ್ತಗಳು ಘನಸ ಘನಸ್ಥಿತಿಯಲ್ಲಿದ್ದಾಗ ಘನಸ್ಥಿತಿಯಲ್ಲಿದ್ದಾಗ ಅಯಾನಿಕ್ ಸಂಯುಕ್ತಗಳಲ್ಲಿನ ಅಯಾನುಗಳು ಚಲಿಸುವುದಿಲ್ಲ. ದ್ರವಿ ದ್ರವಿಸಿದ ಸ್ಥಿತಿಯಲ್ಲಿದ್ದಾಗ ಅಯಾನ್ ಅಯಾನಿಕ್ ಸಂಯುಕ್ತಗಳಲ್ಲಿನ ಅಯಾನುಗಳು ಚಲನೆ ಸ್ಥಿತಿಯಲ್ಲಿರ್ತಾವ, ಅದಕ್ಕೆ ವಿದ್ಯುತ್ ವಾಹಕಗಳಾಗಿರ್ತಾವ ಅನ್ನೋದನ್ನು ನೋಡ್ಬೋದಾಗಿದೆ. ಇನ್ನು ಮೂರನೇ ಎರಡನೇ ಕ್ವಶನ್ನಲ್ಲಿ ಮೂರನೇ ಸಬ್ ಕ್ವಶ್ ಎರಡನೇ ಸಬ್ ಕ್ವಶನ್ ನೋಡೋದಾದರೆ, ಎರಡನೇ ಮೇನ್ ಕ್ವಶನ್ನಲ್ಲಿ ಎರಡನೇ ಸಬ್ ಕ್ವಶನ್ ನೋಡೋದಾದರೆ, ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಪ್ಪಾಗುತ್ತದೆ ಅಂತ ಕೇಳಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಗಾಳಿಯಲ್ಲಿರುವ ಸಲ್ಫರ್ನೊಂದಿಗೆ ಬೆಳ್ಳಿಯ ಪಾತ್ರೆಗಳು ಪರಸ್ಪರ ವರ್ತನೆಯನ್ನು ಮಾಡಿದಾಗ ಬೆಳ್ಳಿಯ ಸಲ್ಫೈಡ್ ಉಂಟಾಗ್ತತಿ. ಅದಕ್ಕೆ ಏನಂತಂದ್ರೆ ಬೆಳ್ಳಿಯ ಪಾತ್ರೆಗಳ ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಪ್ಪಾಗ್ತಾವ ಅನ್ನುವಂಥದ್ದನ್ನು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಮೂರನೇ ಸಬ್ ಕ್ವಶನ್ ಏನಪ್ಪಾ ಅಂತಂದ್ರೆ, ಕಬ್ಬಿಣದ ಸಲ್ಫೇಟ್ ದ್ರಾವಣಕ್ಕೆ ತಾಮ್ರವನ್ನು ಸೇರಿಸಿದಾಗ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ. ಯಾಕಪ್ಪ ಅಂತಂದ್ರೆ ತಾಮ್ರದ ಕ್ರಿಯಾಶೀಲತೆ ಕಬ್ಬಿಣಕ್ಕಿಂತ ಕಡಿಮೆ ಆಗಿರ್ತದ. ಅದಕ್ಕೆ ಕಬ್ಬಿಣ ಸಲ್ಫೇಟ್ ದ್ರಾವ ದ್ರಾವಣಕ್ಕೆ ತಾಮ್ರವನ್ನು ಸೇರಿಸಿದಾಗ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ. ಅಥವಾ ಇನ್ನು ನೋಡೋದಾದ್ರೆ ಶುದ್ಧ ಕಬ್ಬಿಣಕ್ಕಿಂತ ಕಬ್ಬಿಣದ ಮಿಶ್ರಲೋಹಗಳು ಹೆಚ್ಚು ಗಟ್ಟಿ ಉಪಯುಕ್ತವಾಗಿರ್ತಾವ ಅನ್ನೋದನ್ನು ನೋಡೋದಾದ್ರೆ, ಶುದ್ಧ ಕಬ್ಬಿಣವು ತುಂಬಾ ಮೃದು ಆಗಿರ್ತದ ಮತ್ತು ಉಷ್ಣತೆ ನೀಡಿದಾಗ ಸುಲಭವಾಗಿ ಹಿಗ್ಗುತ್ತವ, ಮಿಶ್ರಲೋಹಗಳು ಗಟ್ಟಿಯಾಗಿರ್ತವ ಅನ್ನುವಂಥದ್ದು. ಅದೇ ರೀತಿಯಾಗಿ ಎರಡನೇ ಸಬ್ ಕ್ವಶನ್ ಅನ್ನು ನೋಡೋದಾದ್ರೆ, ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಂದು ಪದರವನ್ನ ಕಂದು ಪದರವನ್ನ ಪಡೆದುಕೊಳ್ತದ ಅನ್ನುವಂಥದ್ದು. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ತಾಮ್ರವು ಪರಸ್ಪರ ವರ್ತನೆಯನ್ನ ಮಾಡಿದಾಗ ತಾಮ್ರದ ಕಾರ್ಬೋನೇಟ್ ಆಗಿ ಉಂಟಾಗ್ತದ ಅನ್ನುವಂಥದ್ದು. ಈಗ ಮೂರನೇ ಸಬ್ ಕ್ವಶನ್ ಅನ್ನು ನೋಡೋದಾದ್ರೆ, ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನು ಉಭಯಧರ್ಮಿ ಆಕ್ಸೈಡ್ ಅಂತೇಳಿ ಕರಿತೀವಿ. ಯಾಕೆ ಕರಿತೀವಿ ಅಂತಂದ್ರೆ, ಅಲ್ಯೂಮಿನಿಯಂ ಆಕ್ಸೈಡ್ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡ ಎರಡರೊಂದಿಗೂ ಸಹಿತ ಪರಸ್ಪರ ವರ್ತನೆ ಮಾಡಿ ನೀರು ಮತ್ತು ಲವಣವನ್ನ ನೀಡುವುದರ ಜೊತೆಗೆ ನಿಲ ಲವಣವನ್ನ ನೀಡುವುದರಿಂದ ನಾವು ಏನಂತ ಕರಿತೀವಿ ಅಂತಂದ್ರೆ ಉಭಯಧರ್ಮಿ ಆಕ್ಸೈಡ್ ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ಇಷ್ಟ ತಿಳ್ಕೋಬೇಕು. ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನ ಉಭಯಧರ್ಮಿ ಆಕ್ಸೈಡ್ ಯಾಕೆ ಕರಿತೀವಿ ಅಂತಂದ್ರೆ, ಈ ಅಲ್ಯೂಮಿನಿಯಂ ಆಕ್ಸೈಡ್ ಆಮ್ಲ ಮತ್ತು ಪ್ರತ್ಯಾಮ್ಲ ಇವು ಎರಡರೊಂದಿಗೆ ಪರಸ್ಪರ ವರ್ತನೆಯನ್ನ ಮಾಡ್ತದೆ. ವರ್ತನೆ ಮಾಡಿ ಸೇಮ್ ಏನ್ ಕೊಡ್ತದ ಅಂತಂದ್ರೆ ನೀರು ಮತ್ತು ಲವಣವನ್ನ ನಮಗೆ ಕೊಡ್ತದ. ಅದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಈ ಒಂದು ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನ ನಾವು ಉಭಯಧರ್ಮಿ ಆಕ್ಸೈಡ್ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನು ಇದೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಹತ್ತೊಂಬತ್ತರ ಒಂದು ಕ್ವಶನ್ ಪೇಪರ್ನಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಹಗಳು ಮತ್ತು ಅಲೋಹಕ್ಕೆ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ವಿವಿಧ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಪ್ರಶ್ನೆಗಳ ಸಹಿತ ಉತ್ತರವನ್ನು ನೋಡೋದಾದ್ರೆ, ಅಲ್ಯೂಮಿನಿಯಂ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಪ್ರವರ್ತಿಸಿದಾಗ ಕ್ರಿಯೆಗೆ ಈ ಪ್ರವ ಪ್ರತಿವರ್ತನೆ ಕ್ರಿಯೆಗೆ ಸರಿದೂಗಿಸ್ತಕ್ಕಂಥ ಒಂದು ಸಮೀಕರಣವನ್ನು ಬರಿ ಅಂತ ಕೇಳಿದ್ದಾರೆ. ಸರಿದೂಗಿಸ್ತಕ್ಕಂಥ ಬ್ಯಾಲೆನ್ಸ್ ಇಕ್ವೇಶನ್ ಅನ್ನ ಬ್ಯಾಲೆನ್ಸ್ ಸಮೀಕರಣವನ್ನು ನಾವು ಕೆಮಿಕಲ್ ಇಕ್ವೇಶನ್ ರಿಯಾಕ್ಷನ್ ಅನ್ನ ನಾವು ಬರಿಬೇಕಾಗ್ತದೆ ಅನ್ನುವಂಥದ್ದು. ಈಗ ಅಲ್ಯೂಮಿನಿಯಂ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ, ಅಲ್ಯೂಮಿನಿಯಂ ಎ ಎಲ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ H C L is gives rise ಇದು ಪರಸ್ಪರ ಎರಡು ವರ್ತನೆ ಮಾಡಿದಾಗ ನಮ್ಗೆ ಏನು ಸಿಗ್ತದೆ ಅಂದ್ರೆ ಲವಣ ಪ್ಲಸ್ ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಇದಕ್ಕೆ ಸರಿದೂಗಿಸ್ತಕ್ಕಂಥ ಸಮೀಕರಣವನ್ನು ನೋಡೋದಾದ್ರೆ two A L plus six C L six sorry six H C L is gives to two A L C L three plus three H two ಅಂತಕ್ಕಂಥದ್ದು. ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ಮತ್ತು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲಗಳು ಪರ ಪರಸ್ಪರ ವರ್ತನೆ ಮಾಡಿದಾಗ ನಮ್ಗೆ ಲವಣ ಮತ್ತು ಹೈಡ್ರೋಜನನ್ನು ಕೊಡ್ತದ ಅನ್ನುವಂಥದ್ದು. ಈಗ ಎರಡು ಸಾವಿರದ ಜೂನ್ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಎರಡನೇ ಕ್ವಶನನ್ನು ನೋಡೋದಾದರೆ, ಒಂದು ಲೋಹವು ಸಾರರಿಕ್ತ ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ, ಇದಕ್ಕೆ ಕಾರಣ ಕೊಡಿ ಅಂತಂದ್ರೆ ಇಷ್ಟೇ. ಒಂದು ಲೋಹ ಲೋಹವು ಸಾರರಿಕ್ತ ಸಾರಯುಕ್ತ ನೈಟ್ರಿಕ್ ಆಮ್ಲದೊಂದಿಗೆ ವರ್ತನೆ ಮಾಡಿದಾಗ, ಯಾವುದಾದ್ರೂ ಒಂದು ಲೋಹ ಸಾರರಿಕ್ತ ನೈಟ್ರಿಕ್ ಆಮ್ಲದೊಂದಿಗೆ ವರ್ತನೆ ಮಾಡಿದಾಗ, ಪರಸ್ಪರ ವರ್ತನೆ ಮಾಡಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನೈಟ್ರಿಕ್ ಆಮ್ಲ ಒಂದು ಪ್ರಬಲ ಉತ್ಕರ್ಷಕ. ಇದನ್ನು ತಿಳ್ಕೋಬೇಕು, ನೈಟ್ರಿಕ್ ಆಮ್ಲ ಒಂದು ಪ್ರಬಲ ಉತ್ಕರ್ಷಕ. ಇದು ಬಿಡುಗಡೆಯಾದ ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ ನೀರು ಉತ್ಪತ್ತಿ ಮಾಡುತ್ತದ ಮತ್ತು ಸ್ವತಃ ಯಾವುದಾದ್ರೂ ಒಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಅಪಕರ್ಷಣ ಹೊಂತದ. ಅದಕ್ಕೆ ಏನಾಗ್ತದ ಅಂತಂದ್ರೆ ಲೋಹ ಸಾರಯುಕ್ತ ನೈಟ್ರಿಕ್ ಆಮ್ಲ ವರ್ತಿಸಿ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ ಅನ್ನುವಂಥದ್ದು. ಈಗ ಮೂರನೇ ಪ್ರಶ್ನೆಯನ್ನು ನೋಡೋದಾದ್ರೆ ಚುಕ್ಕೆ ಚಿತ್ರವನ್ನು ಬಿಡಿಸ್ತಕ್ಕಂಥದ್ದು. ಎನ್ ಎ ಸಿ ಎಲ್ ಮತ್ತು ಮ್ಯಾಗ್ನೀಸಿಯಂ ಕ್ಲೋರೈಡ್ಗಳ ಉಂಟಾಗುವಿಕೆಯಿಂದ ಎಲೆಕ್ಟ್ರಾನ್ ಚುಕ್ಕೆ ವಿನ್ಯಾಸ ಚುಕ್ಕೆ ಚಿತ್ರವನ್ನ ಸಹಾಯದಿಂದ ತೋರಿಸಿ ಅಂತ ಹೇಳಿದ್ದಾರೆ. ನಮಗೆ ಎನ್ ಎ ಸಿ ಎಲ್ ಮತ್ತು ಮ್ಯಾಗ್ನೀಸಿಯಂ ಮ್ಯಾಗ್ನಿ ಮ್ಯಾಗ್ನೀಸಿಯಂ ಕ್ಲೋರೈಡ್ನ ಚುಕ್ಕೆ ಚಿತ್ರವನ್ನು ಬಿಡಿಸ್ತಕ್ಕಂಥದ್ದು. ಈಗ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಏನು ತಿಳ್ಕೋಬೇಕು ಅಂತಂದ್ರೆ ಚುಕ್ಕೆ ಚಿತ್ರವನ್ನು ಬಿಡಿಸ್ತಕ್ಕಂತಹ ಒಂದು ಸರಳ ವಿಧಾನವನ್ನು ನಾವು ನೋಡೋಣ. ಸಿಂಪಲ್ ಆಗಿ ಈಗ N A C L sodium ಕ್ಲೋರೈಡ್ನ ಚುಕ್ಕೆ ಚಿತ್ರವನ್ನು ಯಾವ ರೀತಿ ಬಿಡಿಸೋದನ್ನು ಅನ್ನೋದನ್ನು ನೋಡೋದಾದರೆ, ಈಗ ಸಿಂಪಲ್ ಆಗಿ ನಾವು ಏನು ನೋಡೋದು ಅಂತಂದರೆ ನೋಡೋದಾದರೆ ಈಗ N A C L sodium chloride, N A C L sodium chloride ಆದ್ರೆ ಇದು ಇಲ್ಲಿ ಇರ್ತಕ್ಕಂಥ ಸೋಡಿಯಂ ಸೋಡಿಯಂ ಹನ್ನೊಂದು ಪರಮಾಣುಗಳನ್ನು ಹೊಂದಿದ್ರ ಇಲ್ಲಿರ್ತಕ್ಕಂಥ ಕ್ಲೋರಿನ್ ಅಂತಕ್ಕಂಥದ್ದು ಹದಿನೇಳು ಪರಮಾಣುಗಳನ್ನು ಹೊಂದಿದ ಅನ್ನುವಂಥದ್ದು. ಹನ್ನೊಂದು ಮತ್ತು ಹದಿನೇಳು ಪರಮಾಣುಗಳನ್ನು ಹೊಂದಿದ. ಈಗ ಸೋಡಿಯಂನ ಒಂದು ಎಲೆಕ್ಟ್ರಾನಿಕ್ ವಿನ್ಯಾಸವನ್ನು ನೋಡೋದಾದರೆ, ಈಗ ಆತ್ಮೀಯ ವಿದ್ಯಾರ್ಥಿಗಳೇ, ಸೋಡಿಯಂ ಅಂತಕ್ಕಂಥದ್ದು ಹನ್ನೊಂದು ಪರಮಾಣುಗಳನ್ನು ಹನ್ನೊಂದು ಪರಮಾಣುಗಳನ್ನು ಹೊಂದಿದೆ ಅಂತ ಹೇಳಿದರೆ ಇದರ ಎಲೆಕ್ಟ್ರಾನಿಕ್ ವಿನ್ಯಾಸ ಏನಾಗಿರ್ತದೆ ಅಂತಂದರೆ ಒನ್ ಎಸ್ ಟು ಅಂದರೆ ಎರಡು ಎಲೆಕ್ಟ್ರಾನ್ಗಳನ್ನು ಒನ್ ಎಸ್ ಟುನಲ್ಲಿ two S two two P six total ಎಂಟು ಎಲೆಕ್ಟ್ರಾನ್ಗಳನ್ನು ಮತ್ತು ತ್ರೀ ಎಸ್ ಒನ್. ಇದರ ಎಲೆಕ್ಟ್ರಾನ್ ವಿನ್ಯಾಸ one S two two S two two P six three S one. ಇಲ್ಲಿ ಏನಾಗ್ತದೆ ಅಂತದ ಚುಕ್ಕೆ ಚಿತ್ರವನ್ನು ನಾವು ಬಿಡಿಸೋದಾದರೆ, ಸೋಡಿಯಂ ಕ್ಲೋರೈಡ್ನ ಚುಕ್ಕೆ ಚಿತ್ರವನ್ನು ಬಿಡಿಸೋದಾದರೆ ಕೊನೆಯ ಒಂದು ಶೆಲ್ನಲ್ಲಿ ಕೊನೆಯ ಒಂದು ಶೆಲ್ನಲ್ಲಿ ಇರ್ತಕ್ಕಂಥ ಒಂದು ಎಲೆಕ್ಟ್ರಾನ್ ತ್ರೀ ಎಸ್ ಒನ್ನಲ್ಲಿ ಇರ್ತಕ್ಕಂಥ ಒಂದು ಎಲೆಕ್ಟ್ರಾನನ್ನು ಕಳ್ಕೊಂಡು ಈ ಸೋಡಿಯಂ ದಯ ಧನ ಅಯಾನಾಗಿ ಬದಲಾಗ್ತದ ಅನ್ನುವಂಥದ್ದು. ಈಗ ಮ್ಯಾಗ್ನೆಸಿಯಮನ್ನು ನೋಡೋದಾದರೆ, ಸಾರಿ ಮ್ಯಾಗ್ನೆಸಿಯಂ ಅಂತೀನಿ ನೋಡ್ರಿ, ಈಗ ಕ್ಲೋರಿನನ್ನು ನೋಡೋದಾದರೆ ಕ್ಲೋರಿನನ್ನು ನೋಡೋದಾದರೆ ಟೋಟಲ್ ಆಗಿ ಕ್ಲೋರಿನ್ ಹದಿನೇಳು ಪರಮಾಣುಗಳನ್ನು ಹೊಂದೋದಾದರೆ ಇದರ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನು ನೋಡೋದಾದರೆ ಒನ್ ಎಸ್ ಟು, ಇದರಲ್ಲಿ ಟೋಟಲ್ ಎರಡು ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತದೆ. Two S two, two P six, total ಎಂಟು ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತದೆ. ಮತ್ತು three S two, three P five, total ಏನಾಗಿರ್ತದೆ ಅಂತಂದ್ರೆ ಏಳು ಎಲೆಕ್ಟ್ರಾನನ್ನು ಹೊಂದಿರ್ತದೆ. ಇಲ್ಲಿ ಸಿ ಎಲ್ ಅಂತಕ್ಕಂಥ ಕ್ಲೋರಿನ್ ಅಂತಕ್ಕಂಥದ್ದು ಎರಡು ಎಂಟು ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತದೆ. ಇಲ್ಲಿ ಎನ್ ಎ ಸಿ ಎಲ್ ಚುಕ್ಕೆ ಚಿತ್ರವನ್ನು ನಾವು ಬಿಡಿಸೋದಾದರೆ, ಎಲೆಕ್ಟ್ರಾನಿಕ್ ಚುಕ್ಕೆ ವಿನ್ಯಾಸವನ್ನು ಬಿಡಿಸೋದಾದರೆ ಇಲ್ಲಿ ಏನಾಗ್ತದೆ ಅನ್ನುವಂಥದ್ದು, ಅಷ್ಟು ಅಟ್ರು ಔಟರ್ ಮೋಸ್ಟ್ ಆರ್ಬಿಟ್ನಲ್ಲಿ ಕೊನೆಯ ಒಂದು ಶೆಲ್ನಲ್ಲಿ ಇರ್ತಕ್ಕಂಥ ಹೊಂದಿರತಕ್ಕಂಥ ಏಳು ಎಲೆಕ್ಟ್ರಾನು ಮತ್ತು ಸೋಡಿಯಂನಲ್ಲಿ ಇರ್ತಕ್ಕಂಥ ಕೊನೆ ಶೆಲ್ನಲ್ಲಿ ಇರ್ತಕ್ಕಂಥ ಒಂದು ಎಲೆಕ್ಟ್ರಾನನ್ನು ಕಳ್ಕೊಂಡು ಸೋಡಿಯಂ ಏನಾಗಿರ್ತದ ಅಂತಂದರೆ ಧನ ಅಯಾನಾಗಿ ಪರಿವರ್ತನೆ ಆದರೆ, ಕ್ಲೋರಿನ್ ಅಂತಕ್ಕಂಥದ್ದು ಈ ಒಂದು ಎಲೆಕ್ಟ್ರಾನನ್ನು ಪಡ್ಕೊಂಡು ಋಣ ಅಯಾನಾಗಿ ಪರಿವರ್ತನೆ ಆಗಿ ಅಷ್ಟಕ ವಿನ್ಯಾಸವನ್ನು ಪೂರ್ಣಗೊಳಿಸ್ತದ ಅನ್ನುವಂಥದ್ದು. ಇಲ್ಲಿ ಸಿಂಪಲ್ ಆಗಿ ನೋಡೋದಾದರೆ ಇಲ್ಲಿ ಸಿಂಪಲ್ ಆಗಿ ನೋಡೋದಾದರೆ ಎನ್ ಎ ಸಿ ಎಲ್ ಚುಕ್ಕೆ ಚಿತ್ರವನ್ನು ಎನ್ ಎ ಒಂದು ಎಲೆಕ್ಟ್ರಾನ್ ಕಳ್ಕೊಂಡು ಎನ್ ಎ ಸೋಡಿಯಂ ಅಂತಕ್ಕಂಥದ್ದು ಒಂದು ಎಲೆಕ್ಟ್ರಾನನ್ನು ಕಳ್ಕೊಂಡು ಸೋಡಿಯಂ ತನ್ನಲ್ಲಿರ್ತಕ್ಕಂತಹ ಹೊರಕವಚದಲ್ಲಿರ್ತಕ್ಕಂಥ ಒಂದು ಎಲೆಕ್ಟ್ರಾನನ್ನು ಕಳ್ಕೊಂಡು ಸೋಡಿಯಂ ಪರಮಾಣು ಧನ ಆವೇಶವನ್ನು ಪಡೆದು ಧನ ಅಯಾನಾಗಿ ಪರಿವರ್ತನೆ ಆದ್ರೆ, ಅದೇ ರೀತಿಯಾಗಿ ಕ್ಲೋರಿನ್ ಕ್ಲೋರಿನ್ ಪರಮಾಣು ಏನಾಗಿರ್ತದ ಅಂತಂದ್ರೆ ಒಂದು ಎಲೆಕ್ಟ್ರಾನನ್ನು ಪಳ ಪಡ್ಕೊಂಡು ಏನಾಗ್ತದ ಅಂತಂದರೆ ಋಣ ಆವೇಶವನ್ನು ಪಡೆದು ಋಣ ಅಯಾನಾಗಿ ಪರಿವರ್ತನೆ ಆಗ್ತದೆ. ಇದರ ಚುಕ್ಕೆ ಚಿತ್ರವನ್ನು ಬಿಡಿಸೋದಾದರೆ ಇಲ್ಲಿ ಏನಾಗಿದೆ ಅಂತಂದರೆ ಏನೇ ಒಂದು ಎಲೆಕ್ಟ್ರಾನನ್ನು ಕಳ್ಕೊಂಡು ಧನ ಅಯಾನಾಗಿ ಪರಿವರ್ತನೆ ಆದರೆ ಕ್ಲೋರಿನ್ ಅಂತಕ್ಕಂಥದ್ದು ಒಂದು ಎಲೆಕ್ಟ್ರಾನನ್ನು ಪಡ್ಕೊಂಡು ಋಣ ಅಯಾನಾಗಿ ಪರಿವರ್ತನೆ ಆಗ್ತದೆ. ಏನೇ ಒಂದು ಎಲೆಕ್ಟ್ರಾನ್ ಕಳ್ಕೊಂಡು ಧನ ಅಯಾನಾಗಿ ಪರಿವರ್ತನೆ ಆದ್ರೆ ಕ್ಲೋರಿನ್ ಒಂದು ಎಲೆಕ್ಟ್ರಾನನ್ನು ಪಡ್ಕೊಂಡು ಋಣ ಅಯಾನಾಗಿ ಪರಿವರ್ತನೆ ಆಗ್ತದ ಅನ್ನುವಂಥದ್ದು. ಈ ರೀತಿ ಚುಕ್ಕೆ ಚಿತ್ರವನ್ನು ನಾವು ಬಿಡಿಸಿದ್ದೇ ಆದರೆ ಈ ರೀತಿ ಚುಕ್ಕೆ ಚಿತ್ರವನ್ನು ಬಿಡಿಸಿದ್ದೇ ಆದರೆ ನಾವು ಫುಲ್ ಮಾರ್ಕ್ಸನ್ನು ಪಡೆದುಕೊಳ್ಬೋದು. ಮೊದಲಿಗೆ ಯಾವುದೋ ಒಂದು ಪರಮಾಣುವಿನ ಪರಮಾಣುವಿನಲ್ಲಿರ್ತಕ್ಕಂಥ ಪರಮಾಣು ಸಂಖ್ಯೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ನೋಡ್ಕೊಳ್ಬೇಕು, ಗೊತ್ತಿರಬೇಕಾಗ್ತದೆ. ಗೊತ್ತಿದ್ದಿದ್ದೇ ಆದರೆ ನಾವು ಈಸಿಯಾಗಿ ಚುಕ್ಕೆ ಚಿತ್ರವನ್ನು ಬಿಡಿಸ್ಬೋದು. ಅದೇ ರೀತಿಯಾಗಿ ನೀವು ನೋಡ್ಕೊಂಡಿದ್ದೇ ಆದರೆ ಮ್ಯಾಗ್ನೀಸಿಯಂ ಮ್ಯಾಗ್ನೀಸಿಯಂ ಏನಾಗ್ತದೆ ಅಂತಂದರೆ ಮ್ಯಾಗ್ನೀಸಿಯಂನಲ್ಲಿ ಹತ್ತು ಪರಮಾಣುಗಳ ಸಂಖ್ಯೆ ಇದ್ರೆ ಅದರಲ್ಲಿ ಇರ್ತಕ್ಕಂಥ ಕೊನೆಯ ಒಂದು ಹೊರಕವಚದಲ್ಲಿ ಎರಡು ಎಲೆಕ್ ಹೊರಕವಚದಲ್ಲಿ ಇರ್ತಕ್ಕಂಥ ಎರಡು ಎಲೆಕ್ಟ್ರಾನ್ ಕಳ್ಕೊಂಡು ಇದು ಧನ ಅಯನಾಗಿ ಪರಿವರ್ತನೆಯಾಗಿ ಕ್ಲೋರಿನ್ ಏನು ಮಾಡ್ತದ ಅಂತಂದ್ರೆ ಎರಡು ಎಲೆಕ್ಟ್ರಾನನ್ನು ಪಡ್ಕೊಂಡು ಋಣ ಅಯನಾಗಿ ಪರಿವರ್ತನೆ ಆಗ್ತದ ಅನ್ನುವಂಥದ್ದು. ಈ ರೀತಿ ನಾವು ಚುಕ್ಕೆ ಚಿತ್ರವನ್ನು ಬಿಡಿಸ ಬಿಡುಗ ಚುಕ್ಕೆ ಚಿತ್ರ ಬಿಡಿಸಿದೆ ಆದರೆ ಫುಲ್ ಮಾರ್ಕ್ಸನ್ನು ನಾವು ಪಡೆದುಕೊಳ್ಬೋದು ಅನ್ನುವಂಥದ್ದು. ಇನ್ನು ಮುಂದಿನದಾಗಿ ನೋಡೋದಾದರೆ ನಾಲ್ಕನೇ ಕ್ವಶನನ್ನು ನೋಡೋದಾದರೆ ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಪ್ರಯೋಗದ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೀರಿ, ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತೇಳಿ ಮೂರು ಅಂಕಗಳು ಕೇಳಿದ್ದಾರೆ. ಲೋಹದ ಲೋಹದ ಚಿತ್ರ ಮತ್ತು ವಿತರಣಾ ನಳಿಕೆ ಅನ್ನುವಂಥದ್ದು. ಇದನ್ನು ನೋಡಿದ್ರೆ ಈಗ ಅಲ್ಯೂಮಿನಿಯಂ, ಕಬ್ಬಿಣ, ಸತುವಿನಂತಹ ಒಂದು ಕೆಲವೊಂದು ಲೋಹಗಳು ಬಿಸಿ ನೀರಿನ ಜೊತೆ ಮತ್ತು ತಣ್ಣೀರಿನ ಜೊತೆ ಯಾವತ್ತೂ ಪ್ರತಿವರ್ತನೆ ಮಾಡದೆ ಕೇವಲ ಇಂತಹ ಒಂದು ಲೋಹಗಳು ಹಬೆಯ ಜೊತೆಗೆ ವರ್ತನೆ ಮಾಡಿ ಆಯಾ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಬಿಡುಗಡೆ ಮಾಡ್ತಕ್ಕಂತಹ ಕ್ರಿಯೆ ನಡೀತದ. ಅದೇ ರೀತಿಯಾಗಿ ಈ ಕ್ರಿಯೆಗೆ ಸಂಬಂಧಪಟ್ಟಂತೆ ನಾವು ಏನು ಮಾಡೋಣ ಅಂತಂದರೆ ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಪ್ರಯೋಗದ ಉಪಕರಣಗಳ ಜೋಡಿಯ ಚಿತ್ರವನ್ನು ಬಿಡಿಸಿ ಅದಕ್ಕೆ ಭಾಗಗಳನ್ನು ಗುರುತಿಸಿ. ಒಂದು ಲೋಹದ ಚೂರು, ಇನ್ನೊಂದು ವಿತರಣಾ ನಳಿಕೆ ಅಂತ ಕರಿತೀವಿ. ವಿತರಣಾ ನಳಿಕೆಯನ್ನು ನಾವು ಚಿತ್ರವನ್ನು ಬಿಡಿಸಿದ್ದೇ ಆದರೆ ನಮಗೆ ಎಕ್ಸಾಮ್ನಲ್ಲಿ ಇದನ್ನು ಮೂರು ಮಾರ್ಕ್ಸ್ಗೆ ಕೇಳ್ತಕ್ಕಂಥ ಒಂದು ಚಿತ್ರವನ್ನು ಬಿಡಿಸಿ ಯಾವುದಾದ್ರೂ ಒಂದು ಎರಡು ಹೆಸರನ್ನುಗಳನ್ನು ಕೊಟ್ಟಿರ್ತಾರೆ, ಅವನ್ನು ಗುರುತು ಮಾಡಿದ್ದೇ ಆದರೆ ಮೂರು ಅಂಕಗಳನ್ನು ಪಡಿಬೋದು. ಸಿಂಪಲ್ ಆಗಿ ಇಲ್ಲಿ ಏನಾಗ್ತದೆ, ಸತು, ಅಲ್ಯೂಮಿನಿಯಂ, ಕಬ್ಬಿಣದಂಥ ಲೋಹಗಳು ತಣ್ಣೀರಿನ ಜೊತೆ ಮತ್ತು ಬಿಸಿನೀರಿನ ಯಾವತ್ತಿಗೂ ಕೂಡ ಪ್ರತಿವರ್ತನೆ ಮಾಡೋದಿಲ್ಲ. ಕೇವಲ ಹಬೆಯೊಂದಿಗೆ ಪ್ರತಿ ಪ್ರತಿವರ್ತನೆಯನ್ನು ಮಾಡಿ ಆಯಾ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನನ್ನು ಬಿಡುಗಡೆ ಮಾಡ್ತವೆ. ಈ ಒಂದು ಬಿಡುಗಡೆ ಮಾಡ್ತಕ್ಕಂಥ ಪರಿಶೀಲನೆಗೆ ಅಂತ ಒಂದು ಚಿತ್ರವನ್ನು ಪ್ರಯೋಗ ನಾನು ನೋಡೋದಾದರೆ ಇಲ್ಲಿ ಈ ಚಿತ್ರವನ್ನು ಬಿಡಿಸಿದ್ದೇ ಆದರೆ ನಮಗೆ ನಮಗೆ ಮೂರು ಅಂಕಗಳು ಎಕ್ಸಾಮಲ್ಲಿ ಸಿಗ್ತಾವ ಅಂತಕ್ಕಂಥದ್ದು. ಈ ಚಿತ್ರದ ಎಕ್ಸ್ಪ್ಲನೇಷನನ್ನು ನಾನು ಲೋಹಗಳ ಮತ್ತು ಲೋಹದ ಅಲೋಹಗಳ part one, part two, part ತ್ರೀಗಳಲ್ಲಿ ನಾವು ವಿವರವಾಗಿ ಸರಳವಾಗಿ ಅಧ್ಯಯನದಲ್ಲಿ ಸಂಚಿಕೆಯಲ್ಲಿ ನಾನು ಹೇಳಿದ್ದೇನೆ. ಆ ಸಂಚಿಕೆಯನ್ನು ನೋಡಿದ್ದೇ ಆದರೆ ಇದರ ಎಕ್ಸ್ಪ್ಲನೇಷನನ್ನು ನೋಡ್ಬೋದು. ಈಗ ಮುಂದಿನದಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಲೋಹಗಳು ಮತ್ತು ಅಲೋಹಗಳು ಅಧ್ಯಾಯ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನು ಈ ಸಂಚಿಕೆ ಈ ಸಂಚಿಕೆಯಲ್ಲಿ ನೋಡೋದಾದ್ರೆ, ಒಂದು ಕಬ್ಬಿಣದ ಉಂಗುರಕ್ಕೆ ತಾಮ್ರದ ಲೇಪನ ಮಾಡಲಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳು, ಒಂದು ಕಬ್ಬಿಣದ ಉಂಗುರಕ್ಕೆ ತಾಮ್ರದ ಲೇಪನವನ್ನು ಮಾಡಲಾಗಿದೆ. ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸದೆ ನಾವು ಹೇಗೆ ಮಾಡಬಹುದು ಅನ್ನುವುದನ್ನು ಕೇಳಿದ್ದಾರೆ. ಈಗ ಉತ್ತರವನ್ನು ನೋಡೋದಾದ್ರೆ, ಕಬ್ಬಿಣದ ಉಂಗುರವನ್ನ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿ ಇಡಬೇಕು. ತಾಮ್ರದ ಲವಣದ ದ್ರಾವಣದಿಂದ ಸ್ಥಾನ ಪಲ್ಲಟಗೊಂಡು ತಾಮ್ರವು ಲವಣ, ನಾವು ಏನ್ ಮಾಡುವುದು ಅಂತಂದ್ರೆ ತಾಮ್ರವು ಲವಣದ ಲವಣ ದ್ರಾವಣದಿಂದ ಸ್ಥಾನ ಪಲ್ಲಟಗೊಂಡು ಕಬ್ಬಿಣದ ಉಂಗುರ ಮೇಲೆ ಲೇಪನಗೊಳ್ತದ. ಇಷ್ಟೇ ಅರ್ಥ ನೋಡೋದಾದ್ರೆ, ಒಂದು ಕಬ್ಬಿಣದ ಉಂಗುರಕ್ಕೆ ತಾಮ್ರದ ಲೇಪನ ಮಾಡಬೇಕಾಗಿದೆ. ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿ ಮಾಡೋ ಹೆಂಗ್ ಮಾಡೋದು ಅಂತ ಕೇಳಿದ್ದಾರೆ. ಕಬ್ಬಿಣದ ಉಂಗುರವನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿಡಬೇಕು. ಆ ತಾಮ್ರ ಸಲ್ಫೇಟ್ ಮುಳುಗಿಸಿಟ್ಟಾಗ ಏನಾಗ್ತದ ಅಂತಂದ್ರೆ, ಲವಣ ದ್ರಾವಣದಿಂದ ತಾಮ್ರವು ಸ್ಥಾನ ಪಲ್ಲಟಗೊಂಡು ಕಬ್ಬಿಣದ ಉಂಗುರದ ಮೇಲೆ ಲೇಪನಗೊಳ್ಳುತ್ತದೆ ಅನ್ನುವಂಥದ್ದನ್ನು ನಾವು ಬರಿಬಹುದಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತರ ಎರಡನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಕೆಳಗಿನ ಸಂದರ್ಭದಲ್ಲಿ ಲೋಹಗಳು ಲೋಹಗಳ ಯಾವ ಭೌತಗಳನ್ನು ಉಪಯೋಗಿಸಲಾಗಿದೆ? ಇವು ಎರಡು ಅಂಕಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಚಿನ್ನವನ್ನು ಆಭರಣ ತಯಾರಿಕೆಯಲ್ಲಿ ಬಳಸ್ತಾರ. ಯಾಕೆ ಬಳಸ್ತಾರ? ಅವುಗಳ ಭೌತ ಗುಣಗಳನ್ನ ನಾವು ನೋಡೋದಾದ್ರೆ, ಚಿನ್ನವು ಅತಿ ಹೊಳಪಾದ ಮೇಲ್ಮೈಯನ್ನು ಹೊಂದಿರದ ಮತ್ತು ತಣ್ಣತೆ ಕುಟ್ಟತೆ ಗುಣವನ್ನು ನೋಡಿದೆ. ತಣ್ಣತೆ ಅಂದ್ರೆ ತೆಳು ತಡಗನನ್ನು ಕೂಡ ಮಾಡ್ಬೋದು, ಕುಟ್ಟಿ ತೆಳು ತಗಡನ್ನ ಕೂಡ ಮಾಡ್ಬೋದು, ಇದನ್ನು ಉದ್ದವಾಗಿ ತಂತಿಯನ್ನು ಸಹಿತ ಮಾಡ್ಬೋದು ಮತ್ತು ಹೊಳಪೈ ಮೇಲ್ಮೈಯನ್ನು ಹೊಂದಿದ್ರಿಂದ ಇದನ್ನ ಚಿನ್ನವನ್ನ ಆಭರಣ ತಯಾರಿಕೆಯಲ್ಲಿ ನಾವು ಬಳಕೆಯನ್ನ ಮಾಡ್ತೀವಿ. ಎರಡನೇ ಕ್ವಶನ್ ಅನ್ನ ನೋಡೋದಾದ್ರೆ, ನಿಕ್ಕೆಲನ್ನ ಗಿಟಾರ್ ತಂತಿಯಲ್ಲಿ ಬಳಸುತ್ತಾರ. ಯಾಕೆ ಗಿಟಾರ್ ತಂತಿಯಲ್ಲಿ ಬಳಸ್ತಾರ ಅಂತಂದ್ರೆ ತಣ್ಣತೆ ಮತ್ತು ಶಾಬ್ದನ ಗುಣವನ್ನ ಇದು ನಿಕ್ಕಲ್ ಲೋಹ ಹೊಂದಿದೆ ಅನ್ನುವಂಥದ್ದನ್ನ ನೋಡಬಹುದಾಗಿದೆ. ಇನ್ನು ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋದಾದ್ರೆ, ನಾಲ್ಕು ಅಂಕಕ್ಕೆ ಮೂರನೇ ಪ್ರಶ್ನೆಯನ್ನು ಕೇಳಿದರೆ, ಕಾಸುವಿಕೆ ಮತ್ತು ಹುರುವಿಕೆಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಈ ಪ್ರಕ್ರಿಯೆಗಳನ್ನು ಸತುವಿನ ಉದ್ಧರಣೆ ಮಾಡುವಲ್ಲಿ ಹೇಗೆ ಬಳಸಲಾಗಿದೆ? ಸಮೀಕರಣಗಳ ಸಹಾಯದಿಂದ ವಿವರಿಸಿ. ಈ ಕ್ರಿಯೆಗಳ ನಂತರ ಸತುವಿನ ಪಡೆಯಲು ಅಪಕರ್ಷಣ ಅಗತ್ಯವೇ ಮತ್ತು ಏಕೆ ಅಂತ ಕೇಳಿದ್ದಾರೆ. ಇದನ್ನು ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಗ ಈಗ ಮೊದಲಿಗೆ ನಾವು ಕಾಸುವಿಕೆ ಏನು ಅಂತಂದ್ರೆ ನೋಡೋದಾದ್ರೆ, ಕಾರ್ಬೋನೇಟ್ ಅದಿರುಗಳನ್ನ ಆಕ್ಸೈಡ್ಗಳಾಗಿ ಪರಿವರ್ತನೆ ಮಾಡಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ಕಾಸುವ ಪ್ರಕ್ರಿಯೆಯನ್ನ ಕಾಸುವಿಕೆ ಅಂತ ಕರೀತಾರೆ. ಆತ್ಮೀಯ ವಿದ್ಯಾರ್ಥಿಗಳು, ಕಾರ್ಬೋನೇಟ್ ಅದಿರುಗಳನ್ನ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವುದು. ಅದಾದ ನಂತರ ಕಾರ್ಬೋನೇಟ್ ಅದಿರುಗಳು ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತಾವ. ಈ ಪ್ರಕ್ರಿಯೆ ನಾವೇನಂತ ಕರಿತೀವಿ ಅಂತಂದ್ರೆ ಕಾಸುವಿಕೆ ಅಂತ ಕರಿತೀವಿ. ಈಗ ಸಲ್ಫೈಡ್ ಅದಿರುಗಳನ್ನ ಆಕ್ಸೈಡ್ಗಳಾಗಿ ಪರಿವರ್ತನೆಯನ್ನ ಮಾಡಲು ಸಾರಿ ಮೊದಲಿಗೆ ನಾವು ಕಾಸುವಿಕೆಯನ್ನು ನೋಡೋದಾದ್ರೆ ಕಾರ್ಬೋನೇಟ್ ಅದಿರುಗಳನ್ನು ಆಕ್ಸೈಡ್ ಆಗಿ ಪರಿವರ್ತನೆ ಆಗಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ, ಇದೇ ಏನಂತಂದೆ ಕಡಿಮೆ ಹೆಚ್ಚಿನ ಗಾಳಿಯಲ್ಲಿ ಅಂತ ಎಂದು ಹೇಳಿದ್ದೀನಿ, ಅದೇ ಆದರೆ ಸಾರಿ ಇದು ನಾನು ತಪ್ಪಾಗಿ ಹೇಳಿದ್ದೇನೆ. ಕಾರ್ಬೋನೇಟ್ ಅದಿರುಗಳನ್ನು ಆಕ್ಸೈಡ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ಕಾಸುವ ಕ್ರಿಯೆ ಕಾಸುವ ಪ್ರಕ್ರಿಯೆಯನ್ನು ನಾವು ಕಾಸುವಿಕೆ ಅಂತ ಕರಿತೀವಿ. ಇನ್ನು ಸಲ್ಫೈಡ್ ಅದಿರುಗಳನ್ನು ಆಕ್ಸೈಡ್ಗಳಾಗಿ ಪರಿವರ್ತನೆ ಮಾಡಲು ಹೆಚ್ಚಿನ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ಕಾಸುವ ಪ್ರಕ್ರಿಯೆಯನ್ನು ಹುರಿವಿಕೆ ಅಂತ ಕರಿತೀವಿ. ಈಗ ಸಮೀಕರಣಗಳನ್ನು ನೋಡೋದಾದ್ರೆ, ಕಾಸುವಿಕೆಗೆ ಸಮೀಕರಣವನ್ನು ನೋಡೋದಾದ್ರೆ ಸತುವಿನ ಕಾರ್ಬೋನೇಟ್ ಸತುವಿನ ಕಾರ್ಬೋನೇಟನ್ನು ಸತುವಿನ ಕಾರ್ಬೋನೇಟ್ ಅದಿರನ್ನು ಕಾಸಿದಾಗ ಸತುವಿನ ಆಕ್ಸೈಡ್ ಆಗಿ ಬದಲಾವಣೆ ಆಗ್ತದೆ. ಸತುವಿನ ಕಾರ್ಬೋನೇಟನ್ನು ಆಕ್ಸೈಡ್ಗಳಾಗಿ ಪರಿವರ್ತನೆ ಮಾಡಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ನಾವು ಕಾಸುವ ಪ್ರಕ್ರಿಯೆಯನ್ನು ಕಾಸುವಿಕೆ ಅಂತ ಕರಿತೀವಿ. ಇಲ್ಲಿ ಒಂದು ಸಮೀಕರಣ ನೋಡೋದಾದ್ರೆ ಸತುವಿನ carbon carbonate Z N C O three ಇದನ್ನು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ನಾವು ಕಾಸಿದಾಗ ಏನಾಗ್ತದ ಅಂತಂದ್ರೆ ಸತುವಿನ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದ. ಇನ್ನು ಹುರಿವಿಕೆ ಅಂತಂದ್ರೆ ಸತುವಿನ ಸಲ್ಫೈಡನ್ನು ಸಲ್ಫೈಡ್ನ ಅದಿರನ್ನ ಹುರಿದಾಗ ಸತುವಿನ ಆಕ್ಸೈಡ್ ಆಗಿ ದೊರೀತದ ಅನ್ನುವಂಥದ್ದು. ಈಗ ಸತುವಿನ ಸಲ್ಫೈಡನ್ನು ಆಕ್ಸೈಡ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಪರಿವರ್ತನೆ ಮಾಡಬೇಕಾದ್ರೆ ಹೆಚ್ಚಿನ ಗಾಳಿಯಲ್ಲಿ ಹೆಚ್ಚಿನ ಉಷ್ಣದೊಂದಿಗೆ ನಾವು ಕಾಸಿದೀವಿ ಅಂತಂದ್ರೆ ಈ ಪ್ರಕ್ರಿಯೆಗೆ ಹುರಿವಿಕೆ ಅಂತ ಕರಿತೀವಿ. ಸತುವಿನ ಸಲ್ಫೈಡನ್ನು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ನಾವು ಕಾಸಿದೀವಿ ಅಂತಂದ್ರೆ ಸತುವಿನ ಸಲ್ಫೈಡ್ ಆಗಿ ನಮಗೆ ಸ್ವಲ್ಪ ಸತುವಿನ ಸಲ್ಫೈಡ್ ಅದಿರು ಸತುವಿನ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದು. ಈ ಕ್ರಿಯೆಗಳ ನಂತರ ಸತುವನ್ನು ಪಡೆಯಲು ಅಪಕರ್ಷಣ ಕ್ರಿಯೆ ಅಗತ್ಯವಿದೆ. ಸೂಕ್ತ ಅಪಕರ್ಷಣ ಕ್ರಿಯೆ ಅಪಕರ್ಷಣಕಾರಿಕೆಯಿಂದ ಅಪಕರ್ಷಿಸಲ್ಪಟ್ಟಾಗ ನಮಗೆ ಸತು ನಮಗೆ ಸಿಗ್ತದ ಅನ್ನುವಂಥದ್ದನ್ನು ನೋಡ್ಬೋದಾಗಿದೆ. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರ ಒಂದು ಕ್ವಶನ್ ಪೇಪರ್ನಲ್ಲಿ ಈ ವಿದ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಉಭಯಧರ್ಮಿ ಆಕ್ಸೈಡ್ಗಳೆಂದ್ರೇನು ಅಂತ ಕೇಳಿದ್ದಾರೆ. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣಗಳೆರಡನ್ನು ಪ್ರದರ್ಶಿಸುವಂತಹ ಲೋಹದ ಆಕ್ಸೈಡ್ಗಳಿಗೆ ಉಭಯಧರ್ಮಿ ಆಕ್ಸೈಡ್ಗಳಂತೇಳಿ ಕರಿತೀವಿ ಅನ್ನುವಂಥದ್ದು. ಎರಡನೇ ಎರಡನೇ ಕ್ವಶನ್ ಅನ್ನು ನೋಡೋದಾದ್ರೆ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಶುದ್ಧೀಕರಿಸು ಶುದ್ಧೀಕರಿಸಲು ಉಪಯೋಗಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಕ್ಯಾಥೋಡನ್ನು ಗುರುತಿಸಿ ಅಂತ ಹೇಳಿದ್ರೆ ಧನಾಗ್ರ ಮಡ್ಡಿಗಳನ್ನು ಮಡ್ಡಿಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಏನಾಗ್ತದೆ, ಈ ರೀತಿ ಚಿತ್ರವನ್ನು ಬರೆದು ಈಗಾಗಲೇ ನಾನು ಲೋಹಗಳು ಮತ್ತು ಅಲೋಹಗಳು ಕುರಿತಾದಂತಹ ಉಪನ್ಯಾಸ ಸಂಚಿಕೆಯಲ್ಲಿ, ಬೋಧನಾ ಸಂಚಿಕೆಯಲ್ಲಿ ಈ ಕುರಿತು, ಈ ಚಿತ್ರದ ಕುರಿತು ನಾನು ಎಕ್ಸ್ಪ್ಲನೇಷನ್ ಅತಿ ಸರಳವಾಗಿ ನೀಡಿದ್ದೇನೆ. ಆ ಸಂಚಿಕೆಗಳನ್ನು ನೋಡಿ ನೀವು ಎಕ್ಸ್ಪ್ಲನೇಷನನ್ನು ಪಡೆದುಕೊಳ್ಬಹುದಾಗಿದೆ. ಇಲ್ಲಿ ಈ ಚಿತ್ರ ಈ ಚಿತ್ರವನ್ನು ಬಿಡಿಸಿ ಕ್ಯಾಥೋಡ್ ಮತ್ತು ಧನಾಗ್ರ ಮಡ್ಡಿಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸಿಂಪಲ್ ಆಗಿ ಒಂದು ಆ್ಯನೋಡ್ ಮತ್ತು ಕ್ಯಾಥೋಡ್ ಬೀಕರ್ನಲ್ಲಿ ಇದನ್ನು ತೆಗೆದುಕೊಂಡು ನಾವು ದ್ರಾವಣವನ್ನು ಗುರುತಿಸಿ ಅಲ್ಲಿರ್ತಕ್ಕಂತಹ ಧನಾಗ್ರ ಮಡ್ಡಿಯನ್ನು ನಾವು ಗುರುತಿಸಬಹುದಾಗಿದೆ. ಇದು ಕ್ಯಾಥೋಡ್, ಇದು ಧನಾಗ್ರ ಮಡ್ಡಿ. ಇದಕ್ಕೆ ನಾವು ಮೂರು ಅಂಕಗಳ ಒಂದು ಪ್ರಶ್ನೆ ಆಗಿರ್ತದೆ. ಈ ರೀತಿ ನೀವು ಒಂದು ಚಿತ್ರವನ್ನು ಬಿಡಿಸಿ ಕ್ಯಾಥೋಡ್ ಮತ್ತು ಧನಾಗ್ರದ ಮಡ್ಡಿಯನ್ನು ಗುರುತಿಸಿದೆ ಆದರೆ ನೀವು ಫುಲ್ ಅಂಕವನ್ನು, ಪೂರ್ತಿ ಅಂಕವನ್ನು ಪಡೆದುಕೊಳ್ಬಹುದಾಗಿದೆ. ಅದೇ ರೀತಿಯಾಗಿ ಮೂರನೇ ಕ್ವಶನನ್ನು ನೋಡೋದಾದರೆ, ಸತು, ಕಬ್ಬಿಣ, ಮ್ಯಾಗ್ನೀಸಿಯಂ ಮತ್ತು ತಾಮ್ರದ ಚೂರುಗಳನ್ನು ಎ, ಬಿ, ಸಿ ಮತ್ತು ಡಿ ಎಂಬ ಪ್ರಣಾಳದಲ್ಲಿ ಕ್ರಮವಾಗಿ ತೆಗೆದುಕೊಳ್ಳಲಾಗಿದೆ. ಸತು, ಕಬ್ಬಿಣ, ಮ್ಯಾಗ್ನೀಸಿಯಂ ಮತ್ತು ತಾಮ್ರದ ಚೂರುಗಳನ್ನು ಎ, ಬಿ, ಸಿ ಮತ್ತು ಡಿ ಎಂಬ ಪ್ರಣಾಳದಲ್ಲಿ ಕ್ರಮವಾಗಿ ತೆಗೆದುಕೊಳ್ಳಲಾಗಿದೆ. ಈ ಪ್ರಣಾಳಗಳಿಗೆ ಒಂದೇ ಪ್ರಮಾಣದ ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸೇರಿಸಲಾಗಿದೆ. ಈ ಒಂದು ಪ್ರಣಾಳದಲ್ಲಿ ಮೊದಲಿಗೆ ಏನು ತಗೊಂಡಿವಿ ಅಂತಂದ್ರೆ ಕ್ರಮವಾಗಿ ಸತು, ಕಬ್ಬಿಣ, ಮ್ಯಾಗ್ನೀಸಿಯಂ, ತಾಮ್ರ ಚೂರುಗಳನ್ನು ತಗೊಂಡಿವಿ. ಅದಕ್ಕೆ ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸೇರಿಸಿದೀವಿ. ಯಾವ ಪ್ರಣಾಳಗಳಲ್ಲಿ ರಾಸಾಯನಿಕ ಕ್ರಿಯೆ ಜಗ ಜರುಗ್ತದ? ಯಾವಾಗ ನಾವು ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸತು ಮತ್ತು ಕಬ್ಬಿಣ, ಮ್ಯಾಗ್ನೀಸಿಯಂ ಮತ್ತು ತಾಮ್ರ ಚೂರುಗಳಿರ್ತಕ್ಕಂಥ ಪ್ರಣಾಳಗಳಲ್ಲಿ ಸ ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸೇರಿಸಿದೀವಿ ಅಂತಂದ್ರೆ ಯಾವ ಪ್ರಮಾಣದಲ್ಲಿ, ಯಾವ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ಜರುಗ್ತದ ಮತ್ತು ಯಾಕೆ ಜರುಗ್ತದ ಮತ್ತು ಇಲ್ಲಿ ನಡೆಯುವ ಕ್ರಿಯೆಗಳಿಗೆ ರಾಸಾಯನಿಕ ಸಮೀಕರಣ ಬರಿ ಅಂತ ಹೇಳಿದಾರೆ. ನಾವು ಮೊದಲಿಗೆ ಎ, ಬಿ, ಸಿ, ಡಿ ಯಲ್ಲಿ ನಾವು ಎ ಮತ್ತು ಸಿ, ಎ ನಲ್ಲಿ ಸತು ಇದ್ರೆ ಸಿ ನಲ್ಲಿ ಮ್ಯಾಗ್ನೀಸಿಯಂ ಇದೆ. ಈ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ಜರುಗ್ತದ. ಸತು ಮತ್ತು ಮ್ಯಾಗ್ನೀಸಿಯಂ ನಲ್ಲಿ ಪ್ರಣಾಳಗಳಲ್ಲಿ ರಾಸಾಯನಿಕ ಕ್ರಿಯೆ ಜರುಗ್ತದೆ. ಏಕೆಂದರೆ ಸತು ಮತ್ತು ಮ್ಯಾಗ್ನೀಸಿಯಂ ಕಬ್ಬಿಣಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿದೆ. ತಾಮ್ರ ಕಬ್ಬಿಣಕ್ಕಿಂತ ಕಡಿಮೆ ಶ್ರೀ ತಾಮ್ರ ಮತ್ತು ಕಬ್ಬಿಣ ಇವು ಕಡಿಮೆ ಕ್ರಿಯಾಶೀಲವಾಗಿವೆ. ಇಲ್ಲಿ ಸಮೀಕರಣವನ್ನು ಬರೆದಾದರೆ ಎನಲ್ಲಿ ಇರ್ತಕ್ಕಂಥದ್ದು ಸತು ಆದ್ರೆ ಇದು ferrous sulphate F E S O four ಜೊತೆಗೆ ಪರಸ್ಪರ ವರ್ತನೆಯನ್ನು ಮಾಡಿದಾಗ ನಮಗೆ Z N S O four plus F E ಸಿಗ್ತದ. ಅದೇ ರೀತಿಯಾಗಿ ಸಿ ಪ್ರಣಾಳದಲ್ಲಿ ಮ್ಯಾಗ್ನೀಸಿಯಂ ಇದೆ. ಮ್ಯಾಗ್ನೀಸಿಯಂ ಫೆರಸ್ ಸಲ್ಫೇಟ್ನೊಂದಿಗೆ ಪ್ರತಿವರ್ತನೆಯನ್ನು ಮಾಡಿದಾಗ magnesium sulphate M G S O four plus ferrous ನಮ್ಗೆ ಸಿಗ್ತದೆ. ಇನ್ನು ಒನ್ ಮಾರ್ಕ್ಸ್ನ ಅಂಕಗಳನ್ನು ನೋಡೋದಾದರೆ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. ಸೊ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ಮೇಲಿನ ಕ್ರಿಯೆಗಳಲ್ಲಿ ಲೋಹದ ಕ್ರಿಯಾಶೀಲತೆಯನ್ನು ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಇಳಿಕೆ ಕ್ರಮದಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೋಡೋದಾದರೆ ಈ ಒಂದು ಸಮೀಕರಣದಲ್ಲಿ ಇದು ಕ್ರಿಯಾಶೀಲತೆ ಜಡ್ಡನ್ಕಿಂತ ಫೆರಸ್ ಕಡಿಮೆ ಆಗಿರ್ತದೆ, ಫೆರಸ್ಗಿಂತ ಸಿಯುದ್ ಕಡಿಮೆ ಆಗಿರ್ತದೆ ಅನ್ನುವಂಥದ್ದು. ಕಾಪರ್ ಸಲ್ಫೇಟ್ ಕಾಪರ್ದು ಕ್ರಿಯಾಶೀಲತೆ ಕಡಿಮೆ ಆಗಿರ್ತದೆ. ಇದನ್ನು ನಾನು ಆಯ್ಕೆ ಮಾಡಿಕೊಳ್ಬೋದಾಗಿದೆ ಅನ್ನುವಂಥದ್ದು. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರ ಮಾದರಿ ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಾದರಿಯ ಪರೀಕ್ಷೆಯಲ್ಲಿ ನಾವು ಕೆಳಗಿನ ಒಂದು ಪ್ರಶ್ನೆ ಕೇಳಿ ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ. ಇದು ಈ ಎರಡು ರಾಸಾಯನಿಕ ಕ್ರಿಯೆಗಳು ಕೊಟ್ಟರೆ ಆ ಕ್ರಿಯೆಗಳಲ್ಲಿ ಲೋಹದ ಕ್ರಿಯಾಶೀಲತೆ ಏರಿಕೆ ಕ್ರಮದಲ್ಲಿ ಬರಿ ಅಂತ ಹೇಳಿದ್ರೆ, ಈಗ ನಾವು ಬರೆಯೋದನ್ನು ನೋಡೋದಾದರೆ ನಾಲ್ಕು ಉತ್ತರಗಳನ್ನು ನೀಡಿದ್ದಾರೆ. ಅದರಲ್ಲಿ ಎ ಉತ್ತರ ferrous is less than Z N is less than aluminium, ferrous is less than zinc is less than aluminium. ಇದನ್ನು ನಾವು ಆಯ್ಕೆ ಮಾಡಿಕೊಳ್ಬಹುದಾಗಿದೆ ಅನ್ನುವಂಥದ್ದು. ಇಷ್ಟು ಲೋಹಗಳು ಮತ್ತು ಅಲೋಹಗಳು ಕುರಿತಾದಂತಹ ಒಂದು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರತಕ್ಕಂತಹ ಪ್ರಶ್ನೆಗಳಿಗೆ ಒಂದು ಸರಳ ರೀತಿಯಾಗಿ ಒಂದು ಬೋಧನಾ ವಿಧಾನದ ಮುಖಾಂತರ ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡಿದ್ದೀವಿ, ಚರ್ಚೆಯನ್ನು ಮಾಡಿದ್ದೀವಿ. ಮತ್ತಷ್ಟು ಮಗದಷ್ಟು ಈ ಒಂದು ಲೋಹಗಳು ಮತ್ತು ಅಲೋಹಗಳ ಕುರಿತಾದಂಥ ಮತ್ತಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳರಾಗಿರ್ತ ಕೇಳ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡ್ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.